ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅವರ ಶಕ್ತಿ, ಅವರ ವಿದ್ಯಾಭ್ಯಾಸ, ಅವರನ್ನ ಇಡೀ ವಿಶ್ವ ವಿಶ್ವ ಮೆಚ್ಚುವಂತ ನಾಯಕ ಅಂತ ಯಾರಂತಂದ್ರೆ ಯಾರು? ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ವಿಶ್ವ ಕೂಡ ಮೆಚ್ಚುತ್ತೆ. ಕಾರಣ ಇಷ್ಟೇನೆ, ಅವರು ಒಂದು ನಿಸ್ವಾರ್ಥ ಸೇವೆ, ನಿಸ್ವಾರ್ಥ ಒಂದು ಮನೋಭಾವನೆ, ಅವರ ಒಂದು ಕೊಟ್ಟಂತ ಕೊಡುಗೆ ಏನಂತಂದ್ರೆ, ಇವಾಗ ಏನು ನಮ್ಮ ಭಾರತದ ದೇಶದ ರಾಷ್ಟ್ರಪತಿ ಯಾರು ಮುರ್ಮು ಇದ್ದಾರೆ, ಅವರು ಕೂಡ ಎದ್ನಿತ್ತು ಒಂದು ನಮಸ್ಕಾರ ಮಾಡುವಂತ ಒಂದು ಮಹಾಶಕ್ತಿ ಆಗಿದೆ. ಅವರೇ ಅಂತಲ್ಲ, ಈ ಬೀದಿ ಬದಿಯಲ್ಲಿ ನೋಡ್ಬೋದು, ಚಪ್ಪಲಿ ಹೊಡೆಯುತ್ತಾ ಇರ್ತಾರೆ, ನೋಡಿದೀರಾ? ಒಂದು ಸ್ವಾಭಿಮಾನವಾಗಿ ಒಂದು ಹೆಣ್ಣು ಬದುಕಲಿಕ್ಕೆ ನಮ್ಮ ಒಂದು ಸ್ವತಂತ್ರವನ್ನು ಕೊಟ್ಟಂತ ಮಹಾಭಾ ಮಹಾನುಭಾವ ಯಾರು? ಡಾಕ್ಟರ್. ಅದರಿಂದಾಗಿ ನಾವು ತುಂಬಾ ಅವರೊಂದು ಅಭಿಮಾನಿಗಳಾಗಿದ್ದೀವಿ. ಅವರ ಒಂದು ಉದ್ದೇಶಗಳಿರ್ಬೋದು, ಅವರು ಆಟ್ಕೊಟ್ಟಂತ ಒಂದು ಹಾದಿಯಲ್ಲಿ ನಾವು ನಡೆಯುತ್ತಾ ಈ ಒಂದು ಕಾರ್ಯಕ್ರಮಕ್ಕೆ ಬಂದಂತ ಎಲ್ರಿಗೂ ಕೂಡ ನಾನು ನನ್ನ ಒಂದು ವೈಯಕ್ತಿಕವಾಗಿ ಅಭಿನಂದನೆ ಹೇಳ್ತಾ ಈ ಒಂದು ವೇದಿಕೆಯಲ್ಲಿ ಮತ್ತು ಈ ಒಂದು ಕಾರ್ಯಕ್ರಮಕ್ಕೆ ಮಾಡ್ಲಿಕ್ಕೆ ನಮ್ಮ.
ಇಡೀ ಒಂದು ದಿನಮಾನವಲ್ಲ ಏನ್ ಮಾಡ್ಲಾಯ್ತು, ಅಲ್ಲಿ ಜನರು ಆ ಶರೀರವನ್ನು ನೋಡಲಿಕ್ಕೆ ಏನ್ ಮಾಡ್ಲಾಯ್ತು, ಅವಕಾಶ ಮಾಡಿಕೊಟ್ರು. ನೆಕ್ಸ್ಟ್ ಮಾರನೇ ದಿವಸ ಏನು ಏಳನೇ ತಾರೀಕು ಅಂಬೇಡ್ಕರ್ ಅವ್ರು ತೀರೋಗಿದ್ದು ಆರನೇ ತಾರೀಕು, ಮಣ್ಣು ಮಾಡಿರ್ತಕ್ಕಂತಹ ಒಂದು ಡೇಟ್ ಯಾವುದು? ಏಳನೇ ತಾರೀಕು. ರಾತ್ರಿ ತನ್ನ ಮಗನಾಗಿರ್ತಕ್ಕಂತಹ ಯಶವಂತರಾವ್, ಏನು ಅಂಬೇಡ್ಕರ್ ಅವ್ರ ಮಗನ ಹೆಸರು ಯಶವಂತರಾವ್ ಅಂತಕ್ಕಂತಹ ಮಗ ಏನ್ ಮಾಡ್ತಾನಪ್ಪ ಅಂದ್ರೆ ರಾತ್ರಿ ಜಾವದಲ್ಲಿ ಏಳುವರೆ ಸಮಯದಲ್ಲಿ ಆ ಒಂದು ದೇಹಕ್ಕೆ ಬೆಂಕಿಯನ್ನು ಹಚ್ತಾರೆ. ಈಗಿನ ಪರಿಸ್ಥಿತಿಯಲ್ಲಿ ನಾವು ನೋಡ್ತೀವಿ, ಏನು ಗುಣಿ ತೋಡಿ ಏನ್ ಮಾಡ್ತಕ್ಕಂಥದ್ದು, ಶರೀರವನ್ನು ಒಳಕ್ಕಾಕಿ ಏನ್ ಮಾಡ್ತೀವಿ, ಮುಚ್ತೀವಿ. ಆದರೆ ಆಗಿರೋ ಪರಿಸ್ಥಿತಿ ಹಾಗೂ ಈಗಲೂ ಕೆಲವೊಂದು ಆಚಾರ ವಿಚಾರಗಳಿದಾವೆ. ಏನೇ ಇರಲಿ, ನಾನು ಹೇಳುವಂತ ವಿಷಯ ಏನಪ್ಪಾ ಅಂದ್ರೆ, ಆ ಮಹಾನ್ ವ್ಯಕ್ತಿ ತೀರಿ ಹೋದಾಗ ಎಷ್ಟು ಜನ ಸೇರಿರ್ಬೋದು ಹೇಳ್ರಿ ಆ ಶರೀರವನ್ನ ದರ್ಶನ ಮಾಡ್ಕೊಳ್ಳೋದಕ್ಕೆ? ಒಂದು ಅಂದಾಜಿನ ಮೇಲೆ ಹೇಳಿ ವಿದ್ಯಾರ್ಥಿಗಳೇ ನೀವು. ಎರಡು ಲಕ್ಷ. ನೆಕ್ಸ್ಟ್
ಸರ್, ನಾಲ್ಕು ಲಕ್ಷ, ಐದು ಲಕ್ಷ.
ವೆರಿ ಗುಡ್, ಎಲ್ಲ ಕ್ಲಾಪ್ಸ್ ಮಾಡಿ ನೋಡಿ. ಆ ಮಹಾನ್ ವ್ಯಕ್ತಿಯನ್ನ ನೋಡೋದಕ್ಕೆ ವಿಮಾನ ವಿಮಾನ ಅಂದ್ರೆ ವಿಮಾನ ನಿಲ್ದಾಣ ಏರ್ಪೋರ್ಟ್ ಬತ್ತಾ ತನ್ನ ನಿವಾಸ ಸ್ಥಾನಕ್ಕೆ ಬರೋದಕ್ಕೆ ರೋಡ್ ಒಂದು ಆರರಿಂದ ಏಳು ಕಿಲೋಮೀಟರ್ ಇತ್ತಂತೆ. ಆರರಿಂದ ಏಳು ಕಿಲೋಮೀಟರ್ ವರೆಗೂ ಆ ರಸ್ತೆಯಲ್ಲಿ ನೋಡಿದ್ರು ಜನರು, ಈ ರಸ್ತೆಯಲ್ಲಿ ನೋಡಿದ್ರು ಜನರಂತೆ. ಸರ್ವೇ ಸಾಮಾನ್ಯವಾಗಿ ನಾವು ನೋಡುವಾಗ ಸರಾಸರಿ ಐದರಿಂದ ಆರು ಲಕ್ಷ ಜನ ಸೇರಿದ್ರಂತೆ ಆ ಮಹಾನ್ ವ್ಯಕ್ತಿ ದರ್ಶನವನ್ನ ಪಡ್ಕೊಳ್ಳೋದಕ್ಕೆ. ನೋಡಿ, ಆಗ ಗೊತ್ತಾಗುತ್ತೆ ಆ ಮಹಾನ್ ವ್ಯಕ್ತಿಯ ಒಂದು ತ್ಯಾಗ, ಮಹಾನ್ ವ್ಯಕ್ತಿ ಮಾಡಿರ್ತಕ್ಕಂತಹ ಒಂದು ಸಾಧನೆ, ಆತನ ಒಂದು ಸ್ವಾಭಿಮಾನ ಎಲ್ಲವೂ ಸಹ ಇಡೀ ಒಂದು ಪ್ರಪಂಚಕ್ಕೆ ಏನಾಯ್ತಪ್ಪ ಅಂದ್ರೆ ಒಂದು ಪ್ರತೀತಿ.
ನಮಗೊಂದು ಏನು ದಾಖಲೆಗಳು ಸಿಗ್ತದೋ ಅದೇ ರೀತಿ ಈ ಮಹಾನ್ ವ್ಯಕ್ತಿ ನಮ್ಮ ದೇಶಕ್ಕೆ ಒಂದು ದಾಖಲೆ ಇದ್ದ ಹಾಗೆ. Is the creator, is the proof in the world, is the knowledge person in the world ಅನ್ನುವಂತಹ ಒಂದು ಸಾಕ್ಷಿಗೆ ಏನಾಗ್ತಾರೆ, ಕಾರಣಭೂತರಾಗ್ತಾರೆ ವಿದ್ಯಾರ್ಥಿಗಳೇ. ಇಂತಹ ವ್ಯಕ್ತಿಯ ಒಂದು ದಿನ ಇವತ್ತು ತೀರು ಹೋಗಿರ್ತಕ್ಕಂಥದ್ದು ಬಹಳ ದುಃಖಕರವಾಗಿರ್ತಕ್ಕಂಥದ್ದು. ಸಾಮಾನ್ಯವಾಗಿ ಮನೆಗಳಲ್ಲಿ ಯಾರಾದ್ರೂ ಅಪ್ಪ ಅಮ್ಮನೋ ಇನ್ನೊಬ್ರು ನಮ್ಮ ರಿಲೇಷನ್ಸ್ ಸಂಬಂಧಿಕರು ತೀರೋದ್ರೆ ಏನಾಗ್ತೀವಿ ನಾವು, ಬಹಳಷ್ಟು ರೀತಿಯಲ್ಲಿ ದುಃಖ ಪಡ್ತೀವಿ. ಆದರೆ ಇಡೀ ಪ್ರಪಂಚದಲ್ಲಿ ಒಬ್ಬ ವ್ಯಕ್ತಿ ಅಂಬೇಡ್ಕರ್ ಅವರು ತೀರು ಹೋದಾಗ ಇಡೀ ವರ್ಲ್ಡ್ ಎಲ್ಲ, ಇಡೀ ಪ್ರಪಂಚವೆಲ್ಲ ದುಃಖ ಪಟ್ಟಿದೆ ಅಂದ್ರೆ ಆ ಒಂದು ಕ್ರೆಡಿಟ್ ನಮ್ಮ ಮಹಾನಾಯಕನಾಗಿರ್ತಕ್ಕಂಥ ಡಾಕ್ಟರ್ ಭೀಮರಾವ್ ಅಂಬೇಡ್ಕರ್ ಅವ್ರಿಗೆ ಸೇರ್ತದೆ ಅಂತಕ್ಕಂಥದ್ದು ನಾನು ಘಂಟಾಘೋಷವಾಗಿ ಈ ಸಮಯ ಈ ಸಂದರ್ಭದಲ್ಲಿ ನಾನು ನಿಮಗೆ ತಿಳಿಸ್ತೀನಿ. ಈ ಸಂದರ್ಭದಲ್ಲಿ ಈ ಒಂದು ಕೆಲವೊಂದು ವಿಚಾರಗಳನ್ನ ನಿಮ್ಮ ಜೊತೆ ಹಂಚ್ಕೊಳ್ಳಲಿಕ್ಕೆ ಅವಕಾಶ ಮಾಡಿಕೊಟ್ಟ.
ಈ ಒಂದು ಅರ್ಥಪೂರ್ಣ ವಿಶೇಷವಾದ ಕಾರ್ಯಕ್ರಮದಲ್ಲಿ ಭಾಗವಹಿಸೋದಕ್ಕೆ ತುಂಬ ಹೆಮ್ಮೆ ಆಗ್ತಾ ಇದೆ. ಈ ಕಾರ್ಯಕ್ರಮ ಆಯೋಜನೆ ಮಾಡಿರ್ತಕ್ಕಂಥ ನಮ್ಮ ಮಹಾನಾಯಕ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಸೇನೆಯ ತಾಲೂಕು ಅಧ್ಯಕ್ಷರು ನರಸಿಂಹವರು ಮತ್ತು ಸುರೇಶ್ ಅಣ್ಣವರು ನಮ್ಮನ್ನು ಈ ಕಾರ್ಯಕ್ರಮಕ್ಕೆ ಆಹ್ವಾನ ಮಾಡಿದ್ದಕ್ಕೆ ಅವ್ರಿಗೆ ಧನ್ಯವಾದಗಳನ್ನ ಹೇಳ್ತಾ, ಇಂಥ ಒಂದು ಒಳ್ಳೆ ಕಾರ್ಯಕ್ರಮಗಳು ಜನರ ಮಧ್ಯೆ ಮಾಡಬೇಕಾಗಿದೆ. ಜನರಲ್ಲಿ, ನಮ್ಮ ಪ್ರಜೆಗಳಲ್ಲಿ ಏನಾಗಿದೆ ಅಂದರೆ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಒಂದು ಸಂವಿಧಾನ ಏನು ಕೊಟ್ಟಿದ್ದಾರೆ ನಮಗೆ, ಅವರು ಯಾತಕ್ಕಾಗಿ ಇಷ್ಟೊಂದು ಕಷ್ಟಪಟ್ಟು ಎಲ್ಲರನ್ನೂ ಎದುರಿಸ್ಕೊಂಡು ಎಲ್ಲ ರೀತಿಯಲ್ಲೂ ಹೋರಾಟಗಳನ್ನ ಮಾಡಿಕೊಂಡು ಈ ಸಂವಿಧಾನದಲ್ಲಿ ಪ್ರತಿಯೊಬ್ಬರಿಗೂ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾರೆ, ಹಕ್ಕುಗಳನ್ನು ಕೊಟ್ಟಿದ್ದಾರೆ, ಜವಾಬ್ದಾರಿಗಳನ್ನು ಕೊಟ್ಟಿದ್ದಾರೆ. ಅದನ್ನು ನಾವು ನಿಭಾಯಿಸ್ಕೊಂಡು ಹೋಗ್ಬೇಕು. ಬರೀ ಅವ್ರ ಹೆಸರು ಹೇಳ್ಕೊಂಡು, ಅವರ ಆದರ್ಶಗಳನ್ನು ಬರೀ ಮಾತಲ್ಲಿ ಹೇಳ್ಕೊಂಡು ನಾವು ಜೀವನ ಸಾಗಿಸೋದಲ್ಲ. ಪ್ರತಿಯೊಬ್ಬ ಭಾರತೀಯ ಪ್ರಜೆನೂ ಸಮಾಜದಲ್ಲಿ ಅತ್ಯುನ್ನತವಾಗಿ ಅವ್ರಿಗೆ ಸಂವಿಧಾನ ಬದ್ಧವಾಗಿ ಕೊಟ್ಟಿರ್ತಕ್ಕಂಥ ಸ್ವತಂತ್ರವನ್ನು, ಹಕ್ಕುಗಳನ್ನು, ಜವಾಬ್ದಾರಿಗಳನ್ನು ನಿಭಾಯಿಸ್ಕೊಂಡು ಹೋದರೆ ಆ ಮಹಾನ್ ಭಾವರು ನಮಗೆ ಕೊಟ್ಟಿರ್ತಕ್ಕಂಥ ಆ ಒಂದು ಹಕ್ಕುಗಳು, ಸ್ವತಂತ್ರ ಮತ್ತು ಜವಾಬ್ದಾರಿಗಳಿಗೆ ಒಂದು ಅರ್ಥ ಇರುತ್ತೆ. ಈಗ ನಾವು ಅಂಧ ಮಕ್ಕಳ ಜೊತೆ ನಾವು ಆಚರಣೆ ಮಾಡ್ತಾ ಇರೋದು ನನಗೆ ತುಂಬ ಖುಷಿ ಆಗ್ತಾಯಿದೆ. ಯಾಕೆ ಅಂದರೆ ಅಂಧ ಮಕ್ಕಳು ಅವ್ರು ನೋಡೋಕ್ಕಾಗಲ್ಲ, ಕೇಳಿಸ್ಕೊತಾರೆ, ಕೆಲವ್ರಿಗೆ ಕೇಳಿಸ್ಕೊಳಕ್ಕಾಗಲ್ಲ. ಆದರೆ ಸಮಾಜದಲ್ಲಿ ಇರ್ತಕ್ಕಂಥ ಪ್ರಜೆಗಳು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಇಂಥ ಒಂದು ಮಹಾ ದಿನದಂದು ನೆನೆಸ್ಕೊಳಕ್ಕೂ ತುಂಬ ಹಿಂಜರಿತಾ ಇದೆ. ಕಾರ್ಯಕ್ರಮಗಳಾಗಬೇಕು, ಪ್ರತಿಯೊಬ್ಬರಿಗೂ ತಿಳಿಬೇಕು, ಪ್ರತಿಯೊಬ್ಬರು ಭಾಗವಹಿಸಬೇಕು. ಆಗ ಮಾತ್ರ ಅಂಥ ಮಹಾನುಭಾವರ ಒಂದು ತ್ಯಾಗಕ್ಕೆ ಅರ್ಥ ಇದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರತಿಯೊಬ್ಬ ಬಡ ಕುಟುಂಬದಿಂದ ಬಂದಿರತಕ್ಕಂಥ ಪರಿಶಿಷ್ಟ ಜಾತಿ ಆಗ್ಬೋದು, ಪರಿಶಿಷ್ಟ ಪಂಗಡದವರಾಗ್ಬೋದು, ಪ್ರತಿಯೊಬ್ಬರನ್ನು ಆಗ ಎಪ್ಪತ್ತು ವರ್ಷ ಹಿಂದೆನೆ ಮನಸ್ಸಲ್ಲಿ ಇಟ್ಕೊಂಡಿದ್ರು. ಅವ್ರಿಗೆ ಗೊತ್ತಿತ್ತು, ಈ ಒಂದು ಭಾರತ ದೇಶದಲ್ಲಿ ಬಡವರ ಪರವಾಗಿ, ಪರಿಶಿಷ್ಟ ಜಾತಿಯವರ ಪರವಾಗಿ, ಪರಿಶಿಷ್ಟ ಪಂಗಡದವರ ಪರವಾಗಿ ನಿಲ್ಲೋ ಅಂಥವ್ರು ಯಾರೂ ಬರಲ್ಲ. ಅವ್ರಿಗೆ.